Nagadevatha mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ದೇವರು ಅನುಗ್ರಹ ಪಡೆಯುವ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಆಕರ್ಷಣೆ ಮಾಡುವಂಥ ಬಿಸ್ನೆಸ್ ವಶೀಕರಣ, ನಾನಾ ಕಡೆ ದುಡ್ಡನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ಕಾರ್ಯಸಿದ್ಧಿ ಅಂಜನ, ಜನ ವಶೀಕರಣ ಅಂಜನ, ಧನ ವಶೀಕರಣ ಅಂಜನ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಸಾಕಷ್ಟು ಜನ ನನಗೆ ಯಾರೂ ಇಲ್ಲ, ನಾನು ಒಂಟಿ ಅಂತ ಅನ್ಸುತ್ತೆ ನಿಮಗೆ. ಮತ್ತು ಸಾಕಷ್ಟು ಜನಗಳು ಇದ್ರೂ ಅವರಿಂದ ಪ್ರಾಬ್ಲಮ್ನ ಅನುಭವಿಸ್ತಾ ಇರೋರು ಸಾಕಷ್ಟು ಜನ ಇದ್ದೀರಿ. ಮತ್ತು ಇನ್ನೊಂದು ಏನು ಅಂತ ಅಂದ್ರೆ, ಜನ ಇದ್ರೂ ಸರಿನೇ ಅಥವಾ ನಿಮ್ಮ ನಾಲೆಜ್ಗಳೆಲ್ಲ ಇದ್ರೂ ಸರಿನೇ, ನಿಮ್ಮನ್ನ ದಾರಿ ನಡೆಸ್ಲಿಕ್ಕೆ ಅನ್ನೋರು ಯಾರು ಇಲ್ದಿರೋರಾಗೂ ಇರ್ತಾರೆ. ಸಹಾಯ ಮಾಡೋದಕ್ಕೂ ಯಾರು ಇರಲ್ಲ, ಕೆಲವ್ರಿಗೆ ಸಮಾಧಾನ ಹೇಳಕ್ಕೂ ಯಾರು ಇರಲ್ಲ, ಕೆಲವ್ರಿಗೆ ದಾರಿ ತೋರ್ಸಕ್ಕೂ ಯಾರು ಇರಲ್ಲ. ಅಂಥವ್ರುಗಳು ಸಾಕಷ್ಟು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದೀರಿ. ಇನ್ನೂ ಶೇರ್ ಮಾಡ್ಕೊಳ್ದೆ ಯಾರು ಹೇಳ್ಕೊಳಕ್ಕೂ ಇಲ್ದಿರೋರೆಲ್ಲನೂ ಸಾಕಷ್ಟು ಜನ ಇರ್ಬೋದು. ಅಂಥವ್ರಿಗೆಲ್ಲ ಈ ವಿಡಿಯೋ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ, ಫಸ್ಟ್ ಆಫ್ ಆಲ್ ಮನುಷ್ಯರು ಕರ್ಮಾಸ್ ಜೀವನವನ್ನು ಹೊಂದ್ಕೊಂಡು ಬಂದು ಆ ಕರ್ಮವನ್ನು ಕಳೀತಾ ಇರೋರು ಈ ಭೂಮಿ ಮೇಲಿರೋರು. ಹಾಗಾಗಿ ಕರ್ಮಾಸ್ ಜೀವನವನ್ನು ಹೊಂದ್ಕೊಂಡಿರುವಂತ ಕೆಲವು ಟೈಮಲ್ಲಿ ಯಾವ ತರ ಚೇಂಜ್ ಆಗ್ತಾರೆ ಅನ್ನೋ ಗೊತ್ತಿಲ್ದಿರೋಂಥ ಮನುಷ್ಯರ ಸಪೋರ್ಟ್ ಇಲ್ಲ ಅಂತ ನೀವು ಚಿಂತೆ ಮಾಡೋದು ಬದಲು, ಒಬ್ಬೊಬ್ರಿಗೂ ಅಷ್ಟೇ ನಾನು ನಾವು ಮಾಂತ್ರಿಕ ಬುಕ್ ಅನ್ನು ಪಬ್ಲಿಷ್ ಮಾಡಿದಾಗ್ಲೂ ಅಷ್ಟೇ ಎಲ್ರಿಗೂ ಹೇಳಿದೇನು ಅಂತ ಅಂದ್ರೆ, ನೀವು ಬೇರೆಯವ್ರಿಗೆ ಮಾಂತ್ರಿಕ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರವ್ರ ಪ್ರಾಬ್ಲಮ್ಗಳನ್ನ ಅವ್ರವರೇ ಸಾಲ್ವ್ ಮಾಡ್ಕೋಬಹುದು ಅಂತ ಮಾಂತ್ರಿಕ ಬುಕ್ ಅನ್ನು ನಾವು ಪಬ್ಲಿಷ್ ಮಾಡಿದೀವಿ. ಹಾಗಾಗಿ ನಿಮ್ಮ ಪ್ರಾಬ್ಲಮ್ಗಳನ್ನ ನೀವೇ ಪರಿಹಾರ ಮಾಡ್ಕೊಳಕ್ಕಾದ್ರೂ ಮಾಂತ್ರಿಕ ಬುಕ್ ಅನ್ನು ತಗೊಳ್ಳಿ ಅಂತ ಹೇಳಿದ್ವಿ. ಅದೇ ರೀತಿ ಇನ್ನೊಬ್ರು ನಮ್ ಸಪೋರ್ಟ್ ಇಲ್ವಲ್ಲ, ಇನ್ನೊಬ್ರು ಯಾರು ನಮ್ ಜೊತೆಲಿ ಇಲ್ವಲ್ಲ, ಅಥವಾ ಇದ್ದವರು ಹೊಂಟೋಗ್ಬಿಟ್ರಲ್ಲ, ಅಥವಾ ಇದ್ದವರು ಈ ತರ ಮೋಸ ಮಾಡಿದ್ರಲ್ಲ, ಅಥವಾ ಚೇಂಜ್ ಆಗ್ಬಿಟ್ರಲ್ಲ ಅನ್ನೋ ಚಿಂತೆ ಪಡೋದಕ್ಕಿನ ನಮ್ಮನ್ನ ಸೃಷ್ಟಿ ಮಾಡಿ ಯಾವಾಗ್ಲೂ ನಮ್ಮನ್ನ ಕಾಯ್ತಾ ಇರುವಂತ ಅಂತ ಮಹಾಶಕ್ತಿಗಳು ನಿಮ್ ಜೊತೆಲಿ ಇದ್ದಾಗ ನಿಮ್ಮನ್ನ ಕೈ ಬಿಡಕ್ಕೂ ಚಾನ್ಸಸ್ ಇಲ್ಲ, ಮತ್ತು ನೀವು ಅಳುವಂತ ಚಾನ್ಸಸ್ಸು ಇರಲ್ಲ, ಮತ್ತು ನೀವು ಕೇಳುವಂತ ಚಾನ್ಸಸ್ಸು ಇರಲ್ಲ. ಯಾಕೆ ಅಂದ್ರೆ ತನ್ನ ಮಕ್ಕಳಿಗೆ ಏನ್ ಬೇಕು ಅಂತ 24 ಅವರ್ಸು ನೋಡ್ಕೊಂಡಿದ್ದು, ನಮ್ಮನ್ನ ಕಾಯ್ತಾ ಇದ್ದು, ನಮಗೆ ಹೆಲ್ಪ್ ಮಾಡಿ ಮತ್ತೆ ನಮಗ್ ದಾರಿ ತೋರಿಸಿ ಅಷ್ಟ ಐಶ್ವರ್ಯವನ್ನು ನಮಗ್ ಕೊಡುವಂತವ್ರು ನಮ್ ಜೊತೆಲಿ ಇದ್ದಾಗ ನಮಗೆ ಕಷ್ಟ ಅನ್ನೋದೇ ಇರಲ್ಲ, ಮತ್ತು ನಮ್ಮ ಜೊತೆಯಲ್ಲಿ ಯಾರು ಇಲ್ವಲ್ಲ ಅನ್ನೋ ಚಿಂತೆನೂ ನಮಗೆ ಬೇಕಾಗಿಲ್ಲ. ಹಾಗಾಗಿ ಅಂತ ಮಹಾಶಕ್ತಿಗಳು ನಮ್ಮ ಜೊತೆಲಿ ಇರಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಆ ತರ ಮಹಾಶಕ್ತಿಗಳನ್ನ ಒಲಿಸ್ಕೋಬೇಕು ಅಥವಾ ಮಹಾಶಕ್ತಿಗಳು ನಮ್ಮ ಜೊತೆಲಿ ಇರಬೇಕು ಅಂತ ನೀವು ಅನ್ಕೋಬೇಕಾಗತ್ತೆ. ಈಗ ಈ ವಿಡಿಯೋದಲ್ಲೂ ಅಷ್ಟೇ ಅಂತ ಮಹಾಶಕ್ತಿಗಳು ನಿಮ್ಮ ಜೊತೆಯಲ್ಲಿ ಇರುವಂತ ವಿಧಾನನೇ ಇವಾಗ ನಾವು ಹೇಳ್ತಾ ಇರುವಂತದ್ದು. ಸಾಕಷ್ಟು ಸತಿ ನಾವು ಹೇಳಿದೀವಿ ದೇವ್ರನ್ನ ಒಲಿಸ್ಕೊಳ್ಳೋ ವಿಧಾನ ಅಂತ. ದೇವ್ರನ್ನ ಸಿದ್ಧಿ ಮಾಡ್ಕೊಳ್ಳೋ ವಿಧಾನ ಬೇರೆ ಇರುತ್ತೆ, ಅದೇ ರೀತಿ ದೇವರು ಅನುಗ್ರಹ ಪಡೆಯುವ ವಿಧಾನಗಳು ಬೇರೆ ಇರುತ್ತೆ. ದೇವ್ರನ್ನ ಸಿದ್ಧಿ ಅಂತ ಅಂದಿದ ತಕ್ಷಣ ಅವ್ರನ್ನ ಒಲಿಸ್ಕೊಂಡು ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಅವ್ರ ಜೊತೆ ಮಾತಾಡ್ಕೋಬಹುದು, ಯಾವ ಟೈಮಲ್ಲಿ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಅವ್ರನ್ನ ಕರೆಯುವಂಥದ್ದಿರ್ಬೋದು. ಅದಕ್ಕೆ ಸಿದ್ಧಿ ಅಂತ ಹೇಳ್ತಾರೆ. ಅನುಗ್ರಹ ಅಂತ ಅಂದಿದ ತಕ್ಷಣ ಅವ್ರ ಅನುಗ್ರಹ, ಎನಿ ಟೈಮ್ ಅವ್ರ ಅನುಗ್ರಹ ಮತ್ತೆ ಅವ್ರ ಅಕ್ರೆಗಳು, ಅವ್ರ ಕೇರ್ಗಳೆಲ್ಲ ನಿಮ್ಮ ಮೇಲೆ ಇರುವಂತದಕ್ಕೆ ಅನುಗ್ರಹ ಅಂತ ಹೇಳುವಂಥದ್ದು. ಈ ಅನುಗ್ರಹ ಮಾಡ್ಕೊಳಕ್ಕೂ ನಿಮಗೆ ಅವ್ರದ್ದು ಮಂತ್ರಗಳನ್ನ ನೀವು ಪಠನೆ ಮಾಡ್ತಾ ಬರ್ಬೇಕಾಗತ್ತೆ. ಜೊತೆಗೆ ಅವ್ರದ್ದಾದ ಯಾವ್ಯಾವ ದೇವ್ರುಗಳನ್ನ ನೀವು ಅನುಗ್ರಹ ಪಡಿಬೇಕು ಅಥವಾ ನಿಮ್ಮ ಇಷ್ಟ ದೇವ್ರು, ನಿಮ್ಮ ಮನೆ ದೇವ್ರು ಅಂತ ಅನ್ಕೊಂಡಿರ್ತೀರೋ ಆ ದೇವ್ರುಗಳ್ದು ಯಂತ್ರವನ್ನು ಪರ್ಚೇಸ್ ಮಾಡಿ ನೀವು ಹಾಕೋಬೇಕು. ಇಷ್ಟಿದ್ರೆ ಸಾಕು. ಅಥವಾ ಇನ್ನೂ ಪವರ್ಫುಲ್ ಆಗಿ ಬೇಕು ಅಂತ ಅನ್ನೋರು ಆ ದೇವ್ರುಗಳ್ದು ದೀಕ್ಷೆ ತಗೋಬೇಕಾಗತ್ತೆ. ಆ ದೀಕ್ಷೆ ತಗೊಂಡಾಗ ಇನ್ನೂ ಪವರ್ಫುಲ್ ಆಗಿ ನಿಮ್ ಜೊತೆಯಲ್ಲಿ ನೆಲೆ ನಿಲ್ಲುವಂತದ್ದು ಆಗತ್ತೆ. ನಿಮಗೆ ಅನುಗ್ರಹ ಪಡ್ಕೊಳ್ಳೋಕೆ ಇದು ವಿಧಿವಿಧಾನಗಳು. ಆದ್ರೆ ನೀವು ದೇವ್ರನ್ನ ಒಲಿಸ್ಕೋಬೇಕು, ಸಿದ್ಧಿ ಮಾಡ್ಕೋಬೇಕು ಅಂತ ಅಂದ್ರೆ ಅದು ಸ್ವಲ್ಪ ಕಷ್ಟನೂ ಇರುತ್ತೆ ಮತ್ತು ಅದ್ರ ವಿಧಿವಿಧಾನಗಳೇ ಬೇರೆ ತರ ಇರುತ್ತೆ. ಅದು ನಮ್ಮ ಮಾಂತ್ರಿಕ ಬುಕ್ ಅನ್ನು ತಗೊಂಡಿರುವಂತ ನಮ್ಮ ಶಿಷ್ಯ ಮಕ್ಕಳಿಗೆಲ್ಲ ಗೊತ್ತಿರುತ್ತೆ ದೇವ್ರನ್ನ ಒಲಿಸ್ಕೊಳ್ಳೋ ವಿಧಾನ ಹೇಗೆ ಅಂತ. ಯಾಕೆ ಅಂದ್ರೆ ಸಾಕಷ್ಟು ವಿಧಾನ ಬುಕ್ಕಲ್ಲಿ ಕೊಟ್ಟಿದೀವಿ ಒಲಿಸ್ಕೊಳ್ಳೋಕೆ. ಬಟ್ ಅನುಗ್ರಹ ಪಡ್ಕೊಳ್ಳುವಂತ ವಿಧಾನಗಳು ನಿಮಗೆ ಬೇಕು ಅಂತ ಅನ್ನೋರು ನಮ್ಮ ಶಿಷ್ಯ ಮಕ್ಕಳೇ ಇರ್ಬೋದು ಅಥವಾ ನೀವು ಇವಾಗ ಹೊಸದಾಗಿ ಬರೋರಾಗಿರ್ಬೋದು, ಯಾರಿಗೇ ಬೇಕು ಅಂತ ಅಂದ್ರೂ ಆ ಯಂತ್ರಗಳನ್ನ ನೀವು ಪರ್ಚೇಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಯಂತ್ರಗಳು ನಿಮ್ಮ ಮೈ ಮೇಲೆ ಇದ್ದಷ್ಟು ಆ ದೇವರುಗಳ ಶಕ್ತಿ ಯಾವಾಗ್ಲೂ ನಿಮ್ ಜೊತೆಯಲ್ಲೇ ಇರುತ್ತೆ. ಮತ್ತು ಆ ಅನುಗ್ರಹ ಪಡ್ಕೊಳ್ಳುವಂತ ವಿಧಾನ ಬಂದು ಅದನ್ನ ನೀವು ಪ್ರೊಸೀಜರ್ ಪ್ರಕಾರ ನೀವು ಮಾಡ್ತಾ ಮಾಡ್ತಾನೆ ಅದನ್ನು ಶಕ್ತಿಯಾಗುತ್ತೆ, ಇದನ್ನು ಶಕ್ತಿಯಾಗುತ್ತೆ ನಿಮಗೆ. ಹಾಗಾಗಿ ಆ ಚಕ್ರಗಳು ನೀವು ಧರಿಸಂತದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ದೇವರು ಅನುಗ್ರಹ ಪಡ್ಕೊಳ್ಳೋ ವಿಧಾನದಲ್ಲಿ ನಿಮಗೆ ದೇವರು ಬಂದು ಇನ್ನು ಯಾವ ತರದೆಲ್ಲ ನಿಮ್ ಜೊತೆಲಿ ಇದ್ದಿ ಮಾಡ್ಬೋದು ಅಂತ ಅಂದ್ರೆ ಈ ಕೋರ್ಟ್ ಕೇಸ್ ಇರೋರು ಅಷ್ಟೇ ಆ ವಿಧಾನವನ್ನು ನೀವು ಪಡ್ಕೋಬಹುದು. ಯಾಕೆ ಅಂತ ಅಂದ್ರೆ ನಿಮಗೆ ಕೋರ್ಟ್ ಕೇಸು ಆದಷ್ಟು ಬೇಗ ಮುಗಿಯುವಂತದ್ದು ಆಗುತ್ತೆ, ಆ ಕೋರ್ಟ್ ಕೇಸು ನೀವೇ ಗೆಲ್ಲುವಂತದ್ದು ಆಗುತ್ತೆ. ಆ ಜೊತೆಗೆ ನಿಮಗೆ ಶತ್ರು ಕಾಟದಿಂದ ನಿವರ್ತಿ ಆಗುವಂತದ್ದು ಆಗುತ್ತೆ. ಶತ್ರುಗಳೇ ಇಲ್ದಿರುವಂತ ಲೈಫ್ ನಿಮಗೆ ಸಿಗುತ್ತೆ. ಯಾಕಂದ್ರೆ ದೇವರು ನಿಮ್ ಜೊತೆಲಿ ಬಂದು ಇದ್ದಾಗ ನಿಮಗೆ ಶತ್ರುಗಳು ಇರಲ್ಲ, ಇನ್ಯಾರೂ ಇರಲ್ಲ. ಜೊತೆಗೆ ನಿಮ್ಮ ಶಕ್ತಿ, ನಿಮ್ಮ ಮಂತ್ರಶಕ್ತಿ, ನಿಮ್ಮ ಭಕ್ತಿ ಜಾಸ್ತಿ ಆಗ್ತಾ ಕೆಲವೊಮ್ಮೆ ಆಗಾಗ ನಿಮಗೆ ದೇವರು ಬಂದು ಕಾಣಿಸ್ಕೊಳ್ಳೋದು ಆಗತ್ತೆ, ದೇವರು ಮಾತಾಡುವಂಥದ್ದು ಆಗತ್ತೆ. ಮತ್ತು ನಿಮ್ಮ ಕಿವಿಯಲ್ಲಿ ಮನುಷ್ಯರೇ ಇರಲ್ಲ, ನಿಮ್ಮ ಕಿವಿಯಲ್ಲಿ ಯಾರೋ ಮಾತಾಡ್ದಂಗ ಆಗುತ್ತೆ. ನಿಮಗೇನಾದ್ರೂ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಅಂದ್ರೆ ಮನುಷ್ಯರೇ ಇಲ್ದಿದ್ದಾಗ ನಿಮಗೆ ಒಂದು ಸೌಂಡ್ ಕೇಳುತ್ತೆ ಮತ್ತು ನಿಮಗೆ ಜನನೇ ನಿಮಗೆ ಕಾಣಿಸಲ್ಲ ಅಂತ ಅನ್ನೋ ಟೈಮಲ್ಲೂ ಅಷ್ಟೇ ನಿಮಗೇನಾದ್ರೂ ಪ್ರಾಬ್ಲಮ್ ಆದಾಗ ನಿಮಗೆ ಅವ್ರ ರೂಪಗಳು ಕಾಣಿಸಿಲ್ಲ ಅಂತ ಅಂದ್ರೂ ಅಲ್ಲಿ ನಿಮಗೆ ಮ್ಯಾಜಿಕ್ ನಡೆಯುವಂಥದ್ದು ನಿಮ್ಮ ಕಣ್ಣುಗಳಿಗೆ ಮಾತ್ರ ಕಾಣಿಸುವಂಥದ್ದು ಆಗತ್ತೆ.
ಜೊತೆಗೆ ಇನ್ಯಾರ್ದೋ ರೂಪದಲ್ಲಿ ಅಪ್ಪ ಅಮ್ಮ ಇರ್ಬೋದು ಅಥವಾ ನಿಮಗಿಷ್ಟಾದ ಆಗಿರೋರು ಇರ್ಬೋದು, ಆ ಥರ ಅವ್ರ ರೂಪದಲ್ಲೂ ದೇವರು ಬರುವಂಥದ್ದು 100% ಆಗಿರುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂತ ಅಂದ್ರೆ ನಿಮ್ಮ ಕನಸುಗಳಲ್ಲಿ ನಡೆಯುವಂಥದ್ದು ಹಾಗೇ ಆಗುತ್ತೆ. ಇನ್ಯಾವುದಾದ್ರೂ ವಿಚಾರಗಳು ನಡೆಯಬೇಕಾಗಿರುವಂಥದ್ದು ನಡೆಯಕ್ ಮುಂಚೆನೆ ನಿಮಗೆ ಅದು ತಿಳಿಸುವಂಥದ್ದು ಆಗುತ್ತೆ. ಹಾಗಾಗಿ ನೀವು ಹುಷಾರಾಗಿರೋದಕ್ಕೆ ಅದೆಲ್ಲ ನಿಮಗೆ ಸಿಂಪ್ಟಮ್ಸ್ ಕೊಡುತ್ತೆ ದೇವರು. ಹಾಗಾಗಿ ಇದು ಎಲ್ಲವನ್ನು ನಿಮ್ಮ ಲೈಫಲ್ಲಿ ನಡೆಯುವಂಥದ್ದು. ಅದೆಲ್ಲ ದೇವ್ರ ಶಕ್ತಿ ಜಾಸ್ತಿ ಆಗ್ತಾ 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 ನಿಮಗೆ ಸಾಕಷ್ಟು ಶಕ್ತಿಗಳು, ಸಾಕಷ್ಟು ಪವರ್ಗಳೆಲ್ಲ ನಿಮಗೆ ಸಿಗುವಂಥದ್ದು ಆಗುತ್ತೆ. ಮತ್ತು ನಿಮ್ಮ ಲೈಫಿಗೆ ಏನು ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅದು ಎಲ್ಲವನ್ನು ನಿಮಗೆ ಪ್ರತಿಯೊಂದು ನಿಮ್ಮನ್ನ ಬಂದು ತಲುಪುವಂಥದ್ದಾಗತ್ತೆ. ನೀವು ಹೋಗುವಂಥದ್ದಲ್ಲ, ನಿಮ್ಮನ್ನೇ ಅದು ತಲುಪುವಂಥದ್ದು. ನಿಮಗೆ ಪ್ರತಿಯೊಂದು ಆಕರ್ಷಣೆ ಆಗುತ್ತೆ. ಮತ್ತು ನಿಮಗೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರೋ ಎಲ್ಲವನ್ನು ನಿಮಗಾಗತ್ತೆ. ಹಣಕಾಸು ಇರ್ಬೋದು, ಮತ್ತೆ ನಿಮಗೆ ಆಸ್ತಿ ಇರ್ಬೋದು, ಅಥವಾ ನಿಮಗೆ ಐಶ್ವರ್ಯ ಇರ್ಬೋದು, ಸಕಲ ಮರ್ಯಾದೆಗಳು ಇರ್ಬೋದು, ಮತ್ತು ನಿಮಗೆ ಇನ್ನೇನ್ ಆಗ್ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅದು ಎಲ್ಲವನ್ನು ನಿಮ್ಮ ಕೈಗೂಡುವಂಥದ್ದು ಆಗುತ್ತೆ. ಯಾಕೆ ಅಂತ ಅಂದ್ರೆ ದೇವರಂತ ಒಂದು ಮಹಾಶಕ್ತಿಗಳು ನಿಮ್ ಜೊತೆಲಿ ಇದ್ದಾಗ ನಿಮಗೆ ಯಾವುದು ಕೊರತೆಗಳು ಇರಲ್ಲ. ಹಾಗಾಗಿ ಅದನ್ನ ನೀವು ಮಾಡ್ಕೋಬಹುದು. ಜೊತೆಗೆ ದೇವ್ರನ್ನ ಸಿದ್ಧಿ ಮಾಡ್ಕೊಳ್ಳೋರು ಅಷ್ಟೇ, ಮಾಡ್ಕೊಂಡಿರೋರು ಅಷ್ಟೇನೆ. ನಮ್ಮ ಶಿಷ್ಯ ಮಕ್ಳು ಇರ್ಬೋದು ಅಥವಾ ಈಗ ಹೊಸದಾಗಿ ಬರೋರು ಇರ್ಬೋದು, ಎಲ್ರೂ ಅವ್ರವ್ರು ದೇವ್ರನ್ನ ಒಲಿಸ್ಕೊಂಡಿರುವಂತ ಚಕ್ರ ಇರ್ಬೋದು ಅಥವಾ ಒಲಿಸ್ಕೊಳ್ಳುವಂತ ಚಕ್ರನ ಯಾರು ಬೇಕಾದ್ರೂ ಧರಿಸ್ಬೋದು. ಯಾಕೆ ಅಂತ ಅಂದ್ರೆ ಆ ದೇವ್ರುಗಳು ಚಕ್ರ ಹಾಕಿದಾಗ ದೇವ್ರ ಶಕ್ತಿ ಇನ್ನೂ ಜಾಸ್ತಿ ಸಿಗುತ್ತೆ ನಿಮಗೆ. ಹಾಗಾಗಿ ಆ ಚಕ್ರಗಳನ್ನ ಪರ್ಚೇಸ್ ಮಾಡಿ ನೀವು ಧರಿಸ್ಬೇಕಾಗತ್ತೆ. ನೀವು ಒಲಿಸ್ಕೊಂಡಿರೋರು ಹಾಕಿದಾಗ್ಲೂ ಅಮ್ಮನವ್ರ ಶಕ್ತಿಗಳು ತುಂಬಾ ಆಕರ್ಷಣೆ ಆಗತ್ತೆ ನಿಮಗೆ. ಹಾಗಾಗಿ ಸಿದ್ಧಿ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ ಈಗ ಮೇಡಮ್ ಚಕ್ರ ಹೇಳ್ತಾ ಇದ್ದಾರೆ ಅಂತ ನೀವು ಅನ್ಕೋಬಹುದು. ಅದು ಹೇಗೆ ಅಂತ ಅಂದ್ರೆ, ಈಗ ನಮಗ್ ಹುಷಾರಿಲ್ಲ ಅಂತ ಹಾಸ್ಪಿಟ್ಲ್ಗೆ ನಾವು ಹೋದ್ರೆ ಅಲ್ಲಿ ನಿಮಗೆ ಬೇಗ ರಿಲೀಫ್ ಸಿಗಕ್ಕೆ ಡಾಕ್ಟರ್ ಏನ್ ಮಾಡ್ತಾರೆ ಅಂತ ಅಂದ್ರೆ ಇಂಜೆಕ್ಷನ್ ಕೊಡ್ತಾರೆ, ಟ್ಯಾಬ್ಲೆಟು ಕೊಡ್ತಾರೆ, ಓಕೆನಾ? ಹಾಗಾಗಿ ಅದೇ ತರನೇ ನಿಮಗೆ ನೀವು ಸಿದ್ಧಿ ಮಾಡ್ಕೊಳ್ಳೋ ವಿಧಾನ ಇದ್ರೂನು ಟ್ಯಾಬ್ಲೆಟ್ ತರ ವರ್ಕ್ ಮಾಡುವಂಥದ್ದೇ ಯಂತ್ರಗಳು. ಯಂತ್ರಗಳು ಯಾವಾಗ್ಲೂ ಯಾವುದೇ ತರ ಯಂತ್ರಗಳು ನೀವು ಮೈ ಮೇಲೆ ಧರಿಸಿದಾಗ ಅದು ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ನಮ್ಮಲ್ಲಿ ಯಾವುದೇ ತರ ಯಂತ್ರಗಳು ಪರ್ಚೇಸ್ ಮಾಡಿದ್ರು ಅದಕ್ಕಾದ ರೂಟ್ಗಳು, ಬೇರ್ಗಳನ್ನ ಹಾಕಿನೇ ಅದಕ್ಕೆ ಧರಿಸ್ಕೊಡೋದ್ರಿಂದ ಅದು ಪವರ್ಫುಲ್ ಆಗಿರುತ್ತೆ. ಮತ್ತು ಯಂತ್ರಗಳು ಜೊತೆಯಲ್ಲಿ ಇದ್ದಾಗ ಅದಾದ್ರ ಕೆಲಸ ನೀವು ಮಂತ್ರಗಳು ತಂತ್ರಗಳು ಮಾಡಿಲ್ಲ ಅಂದ್ರೂ ಯಂತ್ರ ಕೆಲಸ ಅದು ಪಾಡ್ಗೆ ಅದು ಮಾಡ್ತಾನೆ ಇರುತ್ತೆ. ನೀವು ಏನ್ ಪರ್ಪಸ್ಗೆ ಯಂತ್ರ ಹಾಕಿರ್ತೀರೋ ಆ ಪರ್ಪಸ್ ಕೆಲಸವನ್ನು ಅದು ನ್ಯಾಚುರಲ್ ಆಗಿ ಮಾಡ್ತಾ ಇರುತ್ತೆ. ನಿಮಗೆ ಏನ್ ಬೇಕೋ ಅದನ್ನ ಅದು ಆಕರ್ಷಣೆ ಮಾಡ್ತಾನೆ ಇರುತ್ತೆ. ಹಾಗಾಗಿ ಯಾವಾಗ್ಲೂ ನಿಮ್ಮ ಪ್ರಾಬ್ಲಮ್ಗೆ ತಕ್ಕದಂಗೆ ಯಂತ್ರಗಳನ್ನ ಧರಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಮಂತ್ರ ತಂತ್ರ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.